ಅಯ್ಯೋ ಶಿವ ಶಿವ ದೇವ್ರೇ, ಚಳಿ ಯಾವಾಗ ಹೋಗತ್ತೆ ಏನ? ಕೂತ್ ಕೂತಲ್ಲೇ ಕಾಲು ಕೈ ಹಿಡಿತಾವ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಎಲ್ರಿಗೂ ಹಾಯ್. ನಾವು ಆರಾಮದೀವಿ, ನೀವು ಆರಾಮದೀವಿ ಅನ್ಕೋತೀವಿ. ಬರ್ರಿ, ಇವತ್ತಿನ ವಿಡಿಯೋ ಶುರು ಮಾಡೋಣ ರೀ. ಸವಿತಾ, ಸವಿತಾ, ಏ ಜಯ ಕುಂತಾಳಲ್ಲ ಭಾಗ್ಯ, ಹೆಂಗೆ ಕೂಗ್ತೀಯಲ್ಲ, ಬಾಯ್ಲಿ. ಏನಿಲ್ಲ ಜಯಕ್ಕ, ಹಿಂಗೆ ಬಂದೆ. ಹನಿ ಪಲ್ಯ ಅಂತ ಮಾಡಿದ್ಲೆ ಸವಿತಾ, ಹೇಳಿ ಕೇಳೋಣ ಅಂತ ಬಂದೆ. ನಾನು ಅಡುಗೆ ಮನ್ಯಾಗ ಅದಾಳ. ಯಾಕೋ ನಂಗೆ ಕಾಲು ಭಾಳ ನೋಯಾಕತ್ತು, ಅದಕ್ಕೆ ಇಲ್ಲೇ ಕುತ್ಕೊಂಡಿದ್ನ. ಇವತ್ತು ಅಡುಗೆ ಮನೆ ಸುದ್ದಿಗೂ ಹೋಗಿನಿಲ್ಲ. ಆಕೆ ಏನು ನಡಿಸಾಳ ಅಂತ ನೋಡಿದ್ದು ಇಲ್ಲ. ಹೌದನ, ಗುಳಿಗಿದ್ವಲ್ಲ, ತಗೋಬೇಕತ್ತು ನಾನೇ, ಆದರೂ ನೋವು. ಏನಿಲ್ವಾ, ನನ್ನ ಮಗಳನ್ನು ಹೋದ್ಲ. ಬ್ಯಾಸರ. ನಮ್ಮ ಮನೆಯವರು ಯಾವಾಗ ಬರ್ತಾರ ಹೋಕಾರ, ಅಡುಗೆ ಮಾಡ್ಕೊಳಕ್ಕೆ ಬ್ಯಾಸರ ಇತ್ತು. ಒಂದಿಟ್ಟು ಹಸಿ ಮೆಣ್ಸಿನ್ಕಾಯಿ ಚಟ್ನಿ ಅದು ಅಂತಕ್ಕೋ ಸವಿತಾ ರುಚಿ ಮಾಡ್ತಾಳಲ್ಲ, ಏನಾರು ಪಲ್ಯ ಮಾಡೋಣ, ಇದು ತಗೊಂಡು ಹೋಗಿ ವಾಪಸ್ ಹಸಿ ಮೆಣ್ಸಿನ್ಕಾಯಿ ಹಿಂಡಿ ತಂದ್ರ ಅಂತ ಹೇಳಿ ಬಂದೆ. ಹೌದಾ, ಒಳಗದಾಳ ನೋಡಕ್ಕಿ. ನೋಡ್ತೆ ತಡಿಯಕ್ಕ, ಏನು ಮಾಡಾಕತ್ತಾಳ, ಹನಿ ಇಸ್ಕೊಂಡು ಹೋಕೇನೆ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರೆ ಕೈಲಾಸ, ನಾರಿಯ ಮನವು ಜಾರಿದರೆ ವನವಾಸ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಬರ್ರಿ, ಬಿಸಿ ಬಿಸಿ ರೊಟ್ಟಿ, ಅರವಿ ಸೊಪ್ಪಿನ ಪಲ್ಯ ತಿನ್ಬರ್ರಿ. ಯಾರಿಗೆ ಇಷ್ಟ ರೀ? ಈ ಉತ್ತರ ಕರ್ನಾಟಕದ ಕಡೆ ಈ ನಮ್ಮ ಸೊಪ್ಪು ಬೀಜ ಹಾಕ್ದೇನೆ ಬೆಳಿತಿತ್ತು ಗೋಂಜಾಳದ ಹೊಲದಲ್ಲಿ, ಜೋಳದ ಹೊಲದಲ್ಲಿ ಎಲ್ಲ. ಈಗೆಲ್ಲ ಕೆಮಿಕಲ್ ಹೊಡೆದು ಹೊಡೆದು ಮಣ್ಣು ಸತ್ವ ಕಳ್ಕೊಂಡು ಹುಟ್ಟೋದೇ ಇಲ್ಲ. ಈಗ ಬೀಜ ಹಾಕಿ ಬೆಳ್ಸಂಗಾಗೈತೆ ನೋಡ್ರಿ ಅದನ್ನ. ನಿಮಗೂ ಯಾರ್ಯಾರಿಗೆ ಅರ್ವಿ ಸೊಪ್ಪು, ಕಿರಕ್ಸಾಲಿ ಸೊಪ್ಪು ಅಂದ್ರೆ ಇಷ್ಟ ಹೇಳ್ರಿ. ಬಿಸಿ ರೊಟ್ಟಿ, ಸೊಪ್ಪಿನ ಪಲ್ಯ ಮಸ್ತ್ ಆಕತ್ರಿ. ಮೊದ್ಲು ಹಿಂಗೆ ಹೊಲ್ದಾಗ ಹೋಗಿ ಒಂದು ಬುಟ್ಟಿ ಗಂಟ್ಲೆ ತರ್ತಿದ್ವಿ. ಇದು ಬೇಸಿ ರೇಟ್ ಆಕತಿ. ಈಗಾರ ದುಡ್ಡು ಕೊಡ್ತಾರೋ ಪರಿಸ್ಥಿತಿ ಬಂದೈತೆ. ಕಟ್ ಕಟ್ ಹೊಲ್ದಾಗ ಬೆಳೆಯಂಗ ಇಲ್ಲ, ಯಾವುದೇ ಕೆಮಿಕಲ್ ಇಲ್ಲ, ಬೆಳಿತಿತ್ತು ಚಲೋ ತಂಗ. ತಾ ರೊಟ್ಟಿ ಮಾಡಕತ್ತಿ ಏನು? ಹ್ಞೂನ ಭಾಗ್ಯಕ್ಕ, ಆತ್ ನೋಡು ಕೊನೆ ರೊಟ್ಟಿ. ಇಷ್ಟು ಹಿಟ್ಟು ಕೈ ಬಿಡ್ತಾನೆ, ಭಾಳ ಆತ. ನಮ್ಮ ಅತ್ತೆಯರು ಯಾಕೆ ಅಡುಗೆ ಮನೆ ಕಡೆ ಹಾದ ಇಲ್ಲ, ಅವ್ರು ನೋಡೋಕ್ಕಾಗೈತಿ. ಏನು ಕಾಲ್ಗಿಲ್ ನೋವು ಹೆಚ್ಚಾತೇನ? ಇಲ್ಲ, ಈಗ ಅದ ಹೇಳ್ತಿದ್ರು, ಗುಳಿಗೆ ತಗೊಂಡಿರಿ ಅಂದ್ರೆ ತಗೊಂಡ್ರು ಕಮ್ಮಿ ಆಗಿಲ್ಲ, ಅಡುಗೆ ಮನೆಗೆ ಹೋಗಿಲ್ಲ, ಎಂತ ಮಾಡಕತ್ತಾಳ ನೋಡು ಅಂತಂದ್ರೆ ಬಂದೆ. ಏನು ಭಾಗ್ಯಕ್ಕ, ಮುಂಜಾನೆ ಮುಂಜಾನೆ ಬಂದಿಯಲ್ಲ? ಹಂಚ್ ತೆಗೆದು ಬಿಡ್ತೆ. ಇಲ್ಲ, ಹಿಂಡಿತ್ತು ಹೇಳಿ ಹಂಗೆ ಬಿಟ್ನೆ, ಏನು ಮಾಡ್ಕೊಳಕ್ಕೆ ಬೇಜಾರಾತು. ಅವ್ರು ಯಾವಾಗ ಬರ್ತಾರ ಹೋಗಾರ, ಒಬ್ಬೇಕೆ ಮಗಳನ್ನು ಹೋದ್ಲಲ್ಲ ಹಾಸ್ಟೆಲ್ಗೆ, ಅದಕ್ಕೆ ಏನಾರು ಪಲ್ಯ ಮಾಡಿ ಹೇಳಿ ಬಂದೆ. ಹೌದಾ, ಏನಿಲ್ಲ ನೋಡುವ, ಇದು ಸೊಪ್ಪಿನ ಪಲ್ಯ ತಗೊಂಡು ಹೋಗು, ಮಾಡಿದ್ದೆ. ಬೇಕಾದ್ರೆ ಎರಡು ಬಿಸಿ ರೊಟ್ಟಿನೂ ಒಯ್ ಹಂಗೆ. ಏ ಬ್ಯಾಡವಾ, ರೊಟ್ಟಿ ಅದಾವು, ಪಲ್ಯ ಅಷ್ಟು ಕೊಡು. ತಗೋ, ಪಲ್ಯ ತಗೋ.
ಬಾ ತಗ, ನಾ ಇನ್ನು ಬರ್ತೆ, ಕೆಲಸ ಮಾಡು. ಕುತ್ಕೊಳ್ಳೆ, ಹೊಂಟು ಬಿಟ್ಟಲ್ಲ, ಮನೆಗೆ ಹೋಗಿ ಏನು ಮಾಡ್ತಿ? ಕೆಲಸ ಮಾಡು. ರೊಟ್ಟಿ ಪಲ್ಯ ಆತು, ಮತ್ತೇನು ಮಾಡೋದೀಗ? ನೋಡಿದೆ, ಅನ್ನ ಕಾಣ್ತತಿಲ್ಲ, ರಾತ್ರಿದ ಅಷ್ಟು ಅನ್ನ ಉಳ್ದೈತಿ. ತಿಂದ್ರೆ ನಾನು ನಮ್ಮ ಅತ್ತೆ ತಿನ್ಬೇಕು. ನನ್ನ ಗಂಡನೂ ತಿನ್ವಲ್ಲ, ನನ್ನ ಮಗನೂ ತಿನ್ನೋಕಲ್ಲ. ಮಾವರಿಗೆ ಏನು ಕೊಡ್ತಿ ಇನ್ನೇನು? ಅದನ್ನ ಚಿತ್ರಾನ್ನ ಇಲ್ಲ ಒಟ್ಟು ಸಾರನ್ನ ಹಾಕ್ಯಂಡು ಉಂಡ್ರೆ ಚಲೋ ಆಗ್ತದೆ. ಚಳಿ ಇರೋದಕ್ಕೆ ತಿನ್ನೋಕ್ಕಾಗಲ್ಲ ತಣ್ಣನ ಅನ್ನನ. ಕೆಡಿಸಿ ಏನು ಮಾಡ್ತೀಯ ಯವ್ವ? ಏನ ಬಿಡು, ಒಂದಿವ್ಸ ಮಂಡಕ್ಕಿ ಗಿಂಡಕ್ಕಿ ಹಚ್ಕೊಂಡು ಚಿತ್ರಾನ್ನ ಮಾಡ್ಕೊಂಡು ರೊಟ್ಟಿ ತಿಂದು ಮ್ಯಾಲೆ ತಿಂದ್ರೆ ನಿಧಾನಕತಿ. ಹಂಗೆ ಮಾಡಿಬಿಡಲ್ಲ. ಒಂದೆರಡು ಬೆಳ್ಳುಳ್ಳಿ ಜಬ್ಬು ಹಾಕಿ ಒಗ್ಗರಣೆ ಮಾಡಿ ಸುಮ್ಮನೆ. ನೋಡಿ, ನೀನು ಕರೆಕ್ಟ್ ಹೇಳಿದೆ, ಬೆಳ್ಳುಳ್ಳಿ ಜಬ್ಬು ಹಾಕಿ ಒಗ್ಗರಣೆ ಮಾಡಿದ್ರೆ ಚಲೋ ಆಗ್ಬಿಡ್ತೈತಿ. ಹಂಗೆ ಮಾಡ್ತೀನಿ. ಬರ್ರಿ, ಬಂದ್ರಿ. ಭಾಗ್ಯ ಕೇಳ್ತಿದ್ಲು, ಕಾಲು ನೋವು ಅಂತಿದ್ರಂತ. ಹೌದಾ ಸವಿತಾ, ಯಾಕ ಇವತ್ತು ಕಾಲು ಭಾಳ ಹಿಡ್ಕೊಂಡ್ವ, ಅದಕ್ಕೆ ಎದ್ದು ಬರಲಿಲ್ಲ. ಚಲೋ ಆತು. ಬಿಸಿ ರೊಟ್ಟಿ ಸೊಪ್ಪಿನ ಪಲ್ಯ ತಿಂದು ಬಿಡ್ರಿ. ಒಂದಿಷ್ಟು ಬೆಳ್ಳುಳ್ಳಿ ಜಜ್ಜಿ ಒಗ್ಗರಣೆ ಮಾಡಿ ಅದನ್ನು ಚಿತ್ರಾನ್ನ ಮಾಡಿ ಮಂಡಕ್ಕಿ ಮಾಡ್ತೆ. ಮ್ಯಾಲೆ ಅದಿಷ್ಟು ತಿಂದು ಸಮಾಧಾನ ಆಗ್ತು. ಗುಳಿಗೆ ತಗೊಳ್ದಿದ್ರು ತಕೊಂಡು ಮಲಿಬಿಡ್ರಿ. ಕೊಡು ಕೊಡುವ ಅತ್ತಿರಿಗೆ ಊಟಕ್ಕೆ ಕೊಡು, ನಾ ಹೋಗ್ತೆ. ಮೆಣ್ಸಿನ್ಕಾಯಿ ಹಿಂಡಿ ಮಾಡಿ ತರ್ಲೇನ? ನನಗೂ ಖಾರ ತಿಂದ್ರೆ ಆಗಲ್ವಾ, ಒಂದು ಹನಿ ತಂದು ಕೊಡು, ಇರಲಿ, ಮೊಸ್ರು ಹಚ್ಕೊಂಡು ತಿಂದ್ರಾಗತ್ತೆ ಮಧ್ಯಾಹ್ನಕ್ಕೆ. ನಾ ಬರ್ತೆ. ಇರ್ತದೆ, ರೊಟ್ಟಿ ತಿನ್ರಿ. ಆಹಾ ಸವಿತಾ, ಈ ಸೊಪ್ಪಿನ ಪಲ್ಯ ರೊಟ್ಟಿ ಮಸ್ತ್ ಅಂದ್ರೆ ಮಸ್ತ್. ಅದು ಹೊಲ್ದಾಗ ತನ್ನಿಂದ ತಾನೇ ಬೆಳೆದಿದ್ದಿರುತ್ತಲ್ಲ, ಭಯಂಕರ ರುಚಿ ಇರ್ತದೆ. ಇದು ನೋಡಿ, ರೊಕ್ಕ ಕೊಟ್ಟು ತಂದದ್ದು ಏನೋ ಔಷಧಿ ಗಿಷ್ಧಿ ಹೊಡೆದಿರ್ತಾರೆ. ಥರದೇ ಇನ್ನು ಕಿರಿಕ್ ಸಾಲಿ ಹರ್ವಿ ಸೊಪ್ಪು ಇದ್ದಿತ್ತು. ಭಾಗ್ಯಕ್ಕೆ ಗರ ಕೊಟ್ಟು ಕಳಿಸ್ಲಿಲ್ಲ ನಾನು. ಹೋದ್ಲಾನ ಆಕಿ? ಹೋದ್ರೆ ಹೋಗುವಲ್ಲಕ ಕಡೆಗೆ ಹೋಗಿ ಕೊಟ್ಟು ಹಿಂಗೆ ನಾನು ಅಡ್ಡಾಡ್ಕೊಂತ ಹೋಗಿ ಬರ್ತೇನೆ. ಕಾಲು ಕುಂತಲ್ಲೇ ಕುಂತ್ರೆ ಹಿಡ್ಕೊತಾವ. ನೀನು ರೊಟ್ಟಿ ತಿನ್ನು, ಬಿಸಿ ಬಿಸಿ ರೊಟ್ಟಿನ. ಅತ್ತಿ ಸೊಸಿನ ಊಟ ಮಾಡ್ತಾರ ತಿಂತಾರ ಅಂತೀರ. ನನ್ನ ಮನೆಯವ್ರು ಯಾರೂ ಹೊತ್ತಿಗೆ ಸರಿಯಾಗಿ ಇರೋದಿಲ್ಲರಿ. ಹಾಗಾಗಿ ಅವ್ರು ಹೆಚ್ಚು ವಿಡಿಯೋದಾಗ ಕಾಣಿಸೋದಿಲ್ಲ. ನಮ್ಮಿಬ್ಬರದ ಒಡನಾಟ ಹೆಚ್ಚಿರೋದ್ರಿಂದ ನಾವೇ ಜೊತೆಗೆ ಇರ್ತೀವಿ ಯಾವಾಗಲೂ. ಫ್ರೆಂಡ್ಸ್, ಮತ್ತು ನಿಮಗೆ ಯಾರಿಗೆ ಕಿರಿಕ್ ಸಾಲಿ ಸೊಪ್ಪಿನ ಪಲ್ಯ ಬಿಸಿ ರೊಟ್ಟಿ ಇಷ್ಟ ರೀ? ಯಾರು ಈ ಪಲ್ಯ ಹೆಂಗೆ ಹೆಂಗೆ ಮಾಡ್ತೀರಿ ಹೇಳ್ರಿ. ಅದಕ್ಕೂ ಸೊಪ್ಪಿಗೆ ಬಿಸಿನೀರಿಗೆ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಬಸ್ಕೊಂಡು ಒಗ್ಗರಣೆ ಕೊಟ್ಟು ಬಿಡ್ತೇವೆ. ಆದರೆ ಈಗ ಸೊಪ್ಪಿನ ರಸ ಎಲ್ಲ ಹೋಗ್ಬಿಡ್ತದೆ ನೀರಲ್ಲಿ ಹಾಕಿದರೆ ಹೇಳಿ ಒಗ್ಗರಣೆ ಎಣ್ಣೆಯಲ್ಲೇ ಬೇಯಿಸ್ತಾರೆ ಸೊಪ್ಪು. ಅದು ಹೌದು, ಹ್ಯಾಂಗೆ ಮಾಡಿದರೂ ಟೇಸ್ಟ್ ಆಕೈತೆ ನೋಡ್ರಿ ಪಲ್ಯ. ಭಾಳ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಯಾರಿಗಿಷ್ಟ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳ್ರಿ. ದಿನಾ ತೆಲ್ಬ್ಯಾನ್ ನೋಡ್ರಿ ಅತ್ತಿ, ಏನು ಮಾಡೋಣ ಏನು ಬಿಡೋಣ ಅಂತ ಹೊನ್ಸೋದ ತಲೆ ಬಿಸಿ ಆಗೈತಿ. ತಿನ್ನೋದು ಇಟ್ಟಿಟ್ಟು ಅದು ಮಾಡಿ ಇದು ಮಾಡಿ ಚಟ್ನಿ ಮಾಡಿ ಪಲ್ಯ ಮಾಡಿ ರೊಟ್ಟಿ ಮಾಡಿ ಅನ್ನ ಮಾಡಿ ಅನ್ಕತ್ತ ಮಾಡೋದು ಉಳ್ದು ಚೆಲ್ಲೋದು ಇದಾಕತ್ತೆ ಬರೀ. ಏನು ಮಾಡೋದವ, ಹೆಣ್ಮಕ್ಳ ಜೀವನನ ಹಂಗಲ್ಲ. ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಹೇಳಿ ವಿಚಾರ ಮಾಡ್ಕೊಂತ ಕುಂದ್ರೋದು, ಮಾಡಿ ಹಾಕೋದು, ಕಡೆಗೆ ಅನ್ಸ್ಕೊಳ್ಳೋದು ಮನೆಯವ್ರ ಕೂಡ. ಕರೆ ನೋಡ್ರಿ ಅತ್ತಿ, ಎಲ್ರಿಗೂ ಶರಣ್ರಿ.